ಗಂಗಾವತಿ ನಗರದ ಭಗೀರಥ ವೃತ್ತದಲ್ಲಿ ಶ್ರೀ ಭಗೀರಥರ ಜಯಂತ್ಯೋತ್ಸವವನ್ನು ಉಪ್ಪಾರ ಸಮಾಜದ ಬಾಂಧವರಿಂದ ಆಚರಣೆ ಮಾಡಲಾಯಿತು. ಉಪ್ಪಾರ ಸಮಾಜದ ತಾಲೂಕು ಅಧ್ಯಕ್ಷ ವೆಂಕಟೇಶ್ ಅಮರಜ್ಯೋತಿ ಮಾತನಾಡಿ, ಜಾತಿ ಜನಗಣತಿಯಲ್ಲಿ ಉಪ್ಪಾರ ಸಮಾಜವನ್ನ ಕಡಿಮೆ ತೋರಿಸಲಾಗಿದೆ. ಜನಗಣತಿ ಸರಿಯಾಗಿ ಆಗಿಲ್ಲ. ಸಮಾಜ ಬಾಂಧವರು ರಾಜ್ಯದಾದ್ಯಂತ ಸುಮಾರು 20 ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿದ್ದು, ಸೋರಿಕೆ ಮಾಹಿತಿ ಪ್ರಕಾರ ಕೇವಲ 7 ಲಕ್ಷ ಎಂದು ತೋರಿಸಲಾಗಿದೆ. ಸರ್ಕಾರ ಆಗಿರುವ ನ್ಯೂನತೆ ಸರಿಪಡಿಸಲು ಮತ್ತೊಮ್ಮೆ ಗಣತಿ ಮಾಡಬೇಕು, ಉಪಜಾತಿಗಳ ಪರಿಗಣಿಸಬೇಕು ಎಂದು ಒತ್ತಾಯಿಸಿದರು. ಸರ್ಕಾರ ಸೂಕ್ತ ಅನುದಾನ ಒದಗಿಸುವ ಮೂಲಕ ಆರ್ಥಿಕ ನೆರವಿಗೆ ಮುಂದಾಗಬೇಕು ಎಂದು ಮಾಜಿ ವಿಧಾನ ಪರಿಷತ್ ಸದಸ್ಯ ಎಚ್ಆರ್ ಶ್ರೀನಾಥ್ ಹೇಳಿದರು. ಮಾಜಿ ಸಚಿವ ಮಲ್ಲಿಕಾರ್ಜುನ್ ನಾಗಪ್ಪ ಮತ್ತು ಮಾಜಿ ಶಾಸಕ ಪರಣ್ಣ ಮುನವಳ್ಳಿ ಮಾತನಾಡಿ, ಪ್ರಯತ್ನಶೀಲರಿಗೆ ಶ್ರೀ ಭಗೀರಥರ ಮಾರ್ಗದರ್ಶನರಾಗಿದ್ದಾರೆ. ಆತನ ಆದರ್ಶ ಎಲ್ಲರೂ ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಗರಸಭೆ ನೂತನ ಅಧ್ಯಕ್ಷೆ ಹೀರಾಬಾಯಿ, ನಗರಸಭೆ ಮಾಜಿ ಅಧ್ಯಕ್ಷ ದರೋಜಿ ದಾನಪ್ಪ, ಹಾಲಿ ಸದಸ್ಯರಾದ ವಾಸುದೇವನವಲಿ, ಸೋಮನಾಥ್ ಭಂಡಾರಿ, ತಾಲೂಕಾ ಉಪ್ಪಾರ ಸಮಾಜದ ಗೌರವಾಧ್ಯಕ್ಷ ಯಲ್ಲಪ್ಪ ಕಟ್ಟಿಮನಿ, ಕಾರ್ಯಾಧ್ಯಕ್ಷ ಮುಕ್ಕಣ್ಣ ಮಾನಲ್ಲಿ, ಉಪಾಧ್ಯಕ್ಷ ಗೋವಿಂದಪ್ಪ ಹುಲ್ಗಿ, ಕಾರ್ಯದರ್ಶಿ ಗೋವಿಂದಪ್ಪ ಚಿಲಕಟ್ಟು, ಶರಣಪ್ಪ ಕಟ್ಟಿಮನಿ, ಸದಸ್ಯ ಹುಲಿಗಿ ಯಮನೂರಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Sharanappa, NKS TV4 news, Gangavathi.
HR Srinath ದಣಿಯವರು ಹಾಗೂ ಇನ್ನೂ ಹಲವಾರು ಗಣ್ಯಮಾನ್ಯರು ನಮ್ಮ ಒಂದು ಭಗೀರಥ ಸರ್ಕಲ್ನಲ್ಲಿ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಭಗೀರಥನ ಕೃಪೆಗೆ ಪಾತ್ರರಾಗಿದ್ದಾರೆ. ಅವರಿಗೂ ಕೂಡ ನಮ್ಮ ಸಮಾಜದ ಎಲ್ಲ ಬಾಂಧವರಿಂದ ತುಂಬು ಹೃದಯದ ವಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಭಕ್ತಕೋಟಿ ಜನ ಪೂಜ್ಯ ದೈವಂ ಭಗೀರಥಂ ಗುರು ಮಹಾದೇವಂ ಎನ್ನುವಂತೆ ಭಗೀರಥನ ಆಶೀರ್ವಾದ ಸರ್ವ ಸಮಾಜಕ್ಕೆ ಇರಬೇಕು. ಯಾಕಂದರೆ ಭಗೀರಥ ಪ್ರಯತ್ನದಿಂದನೇ ಈ ಭೂಮಿಗೆ ಗಂಗೆಯನ್ನು ಧರೆಗಿಳಿಸಿದ್ದಾನೆ. ಇದರಿಂದ ಎಲ್ಲ ಪ್ರತಿಯೊಬ್ಬ ಮನುಕುಲಕ್ಕೆ ಬೇಕಾದಂಥ ಒಂದು ಗುರು ಅಂದರೆ ಭಗೀರಥ ಮಹರ್ಷಿಯವರು. ಇವರ ಕೃಪಾ ಆಶೀರ್ವಾದ ಸರ್ವ ಜನಾಂಗಕ್ಕೆ ಇರಬೇಕಂತ ಈ ಮೂಲಕ ಭಗೀರಥ ಮಹರ್ಷಿಯ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ಅಣ್ಣ, ಒಂದ್ ಸ್ವಲ್ಪ ಹಿಂದೆ.
ಸ್ವಲ್ಪ ಎಲ್ಲರೂ ಹಿಂದೆ ಸರಿ, ಎಲ್ಲರೂ ಹಿಂದೆ ಸರಿ, ಸ್ವಲ್ಪ ಹಿಂದೆ ಸರಿ ಎಲ್ಲರೂ.
ಅಣ್ಣ, ಇಲ್ಲ.
ಇವತ್ತಿನ ಭಗೀರಥ ಸಮಾಜದ ವತಿಯಿಂದ ನಡೆದ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಸ್ನೇಹಿತರವರೇ, ಅವರೇ ಹಾಗೂ ನೂತನವಾಗಿ ನಗರ ಅಧ್ಯಕ್ಷ ಹೀರಾಬಾಯಿ ಅವರೇ ಹಾಗೂ ನಗರಸಭೆ ಸದಸ್ಯರಲ್ಲಿ ಬರುವಂಥ ಸಮಾಜ ಮುಖಂಡರೇ, ಇವತ್ತು ಇಡೀ ರಾಜ್ಯದಲ್ಲಿ ಭಗೀರಥ ಸಮಾಜವರು ಒಂದು ಕಾರ್ಯಕ್ರಮ ದೊಡ್ಡ ಪ್ರಮಾಣ ಹಾಕಿದ್ದಾರೆ. ಪ್ರತಿ ವರ್ಷ ನಮ್ಮ ಗಂಗಾವತಿ ನಗರದಲ್ಲಿ ಕೂಡ ನಮ್ಮ ಉಪ್ಪಾರ ಸಮಾಜದವರು ಈ ಒಂದು ಭಗೀರಥ ಸರ್ಕಲಲ್ಲಿ ಪೂಜೆ ಮಾಡಿ ಒಂದು ಸಂಸ್ಕಾರ ಮಾಡ್ತಿದ್ದಾರೆ. ಇದು ಮುಂದೆ ಹೀಗೆ ಆಗಲಿ, ಯಾಕಂದರೆ ಒಂದು ಸಮಾಜವನ್ನು ಉನ್ನತ ಬೆಳೆ ಅಂತ ಆಶಿಸ್ತೀನಿ.
ಈ ನಗರದ ಸಮಸ್ತ ನಾಗರಿಕರಿಗೆ ಭಾಗೀರಥ ಮಹರ್ಷಿಗಳ ಜಯಂತ್ಯೋತ್ಸವಕ್ಕಾಗಿ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಭಾಗೀರಥ ಸಮಾಜ ಬಹಳಷ್ಟು ಹಿಂದುಳಿದು ಬಿದ್ದಿದೆ. ಇವತ್ತು ಸರ್ಕಾರ, ಯಾವುದೇ ಸರ್ಕಾರ ಬಂದರೂ ಕೂಡ ಈ ಸಮಾಜದ ಏಳಿಗೆಯಾಗಿ ಕೆಲಸ ಮಾಡ್ತಾ ಇಲ್ಲ. ಅದರಿಂದ ಇವತ್ತು ಈ ಸಂದರ್ಭದಲ್ಲಿ ಈ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೀನಿ, ಹೆಚ್ಚಿನ ಒಂದು ಅನುದಾನ ಏನಪ್ಪ ಅಂದರೆ ಭಾಗೀರಥ ಅಭಿವೃದ್ಧಿ ನಿಗಮಕ್ಕೆ ಕೊಡಬೇಕಂತ ಹೇಳಿ. ಯಾಕಂದರೆ ಈ ಹಿಂದೆ ಯಾವ ಸರ್ಕಾರಗಳು ಕೊಟ್ಟಿಲ್ಲ. ಅದರಿಂದ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾರೆ ಅಂತೇಳಿ ಒಂದು ವಿಶ್ವಾಸ ಇದೆ ನನಗೆ. ಅದರಿಂದ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಈ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತೀನಿ.
ನಗರದಲ್ಲಿ ಪೂಜ್ಯ ಭಗೀರಥ ಮಹರ್ಷಿಗಳ ಒಂದು ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡೋದ್ರ ಜೊತೆಗೆ ಪ್ರಥಮವಾಗಿ ಎಲ್ಲರಿಗೂ ಜಯಂತಿಯ ಶುಭಾಶಯಗಳನ್ನು ಕೋರುವುದರ ಜೊತೆಗೆ ಪೂಜ್ಯರ ಒಂದು ತತ್ವ ಆದರ್ಶ, ಅವರ ಜೀವನದಲ್ಲಿ ಅವರ ಸಿದ್ಧಾಂತಗಳನ್ನು ನಾವು ಸಹಿತ ಆಚರಣೆ ಮಾಡೋದ್ರ ಮುಖಾಂತರ ಪೂಜ್ಯರ ಒಂದು ಜಯಂತಿಗೆ ಹೆಚ್ಚಿನ ಅರ್ಥವನ್ನು ಕೊಡುವಂಥ ಕಾರ್ಯವನ್ನು ನಾವೆಲ್ಲರೂ ಮಾಡಬೇಕಾಗಿದೆ. ಇವತ್ತು ಯಾವುದೇ ಸರ್ಕಾರ ಇರಲಿ, ಆ ಸಮಾಜ ಬೆಳೀಲಿಕ್ಕೆ ಆ ಒಂದು ಮಹರ್ಷಿಗಳ ಒಂದು ಏನು ವಿಶೇಷವಾದಂಥ ಅವರ ದಾರಿಯಲ್ಲಿ ಬೆಳೆಯುವುದರ ಮುಖಾಂತರ ನಾವೆಲ್ಲರೂ ಕಾರ್ಯ ಮಾಡೋಣ. ಎಲ್ಲರೂ ಒಗ್ಗಟ್ಟಾಗಿ ಸಮಾಜ ಬೆಳೆಸುವಂಥದ್ದು, ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ಕೊಡುವಂಥ ಕಾರ್ಯವನ್ನು ನಾವು ಮಾಡೋಣ. ಈ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರು, ಜೊತೆಗೆ ನಮ್ಮ ಮಾಜಿ ವಿಧಾನ ಪರಿಷತ್ ಸದಸ್ಯರು, ನಗರಸಭೆ ನೂತನ ಅಧ್ಯಕ್ಷರು, ನಗರಸಭೆ ಎಲ್ಲ ಸದಸ್ಯರು ಭಾಗವಹಿಸಿದ್ದಾರೆ ಮತ್ತು ಸಮಾಜದ ಎಲ್ಲ ಅಧ್ಯಕ್ಷರಿಗೂ ಸಹಿತ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸಿ.
ಈ ಎಲ್ಲ ಸಮಾಜ ಬಾಂಧವರಿಗೂ ಭಗೀರಥ ಜಯಂತಿ ಶುಭಾಶಯ.
ನಾಡಿನ ಸಮಸ್ತ ಜನತೆಗೂ ಹಾಗೂ ಗಂಗಾವತಿಯ ತಾಲೂಕಿನ ಮತ್ತು ಕೊಪ್ಪಳ ಜಿಲ್ಲೆಯ ಜನತೆಗೂ ಭಗೀರಥ ಜಯಂತಿಯ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ನಮ್ಮ ಭಗೀರಥ ಸರ್ಕಲ್ನಲ್ಲಿ, ಗಂಗಾವತಿ ಭಗೀರಥ ಸರ್ಕಲ್ನಲ್ಲಿ ಸರಳವಾಗಿ ಪ್ರತಿ ವರ್ಷದಂತೆ ಆಚರಿಸ್ತಾ ಇದ್ದೀವಿ. ಯಾಕೆ ಸರಳವಾಗಿ ಹೇಳ್ತೀನಿ ಈ ಮಾತಂತಂದರೆ, ಪ್ರತಿಯೊಂದು ಈ ಸಮಯದಲ್ಲಿ ರೈತರೆಲ್ಲ ತಮ್ಮ ಹೊಲಗಳಲ್ಲಿ ಬ್ಯುಸಿ ಇದ್ದಾರೆ. ಮಳೆಯ ಒಂದು ಮುನ್ಸೂಚನೆ ಇರೋದ್ರಿಂದ ಎಲ್ಲರೂ ಜಾಗೃತವಾಗಿ ತಮ್ಮ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ನಾವು ಈ ಜಯಂತಿಯನ್ನು ಆಚರಿಸ್ತೀವಿ. ಆದ ಕಾರಣ ಮತ್ತು ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಒಂದು ಒತ್ತಾಯ ಮಾಡೋಕ್ಕೆ ಹೇಳ್ತೀನಿ, ಈ ಸಮಾಜಕ್ಕೆ ಯಾವುದೇ ಥರದ ಅನುದಾನ ಇಲ್ಲ, ಯಾವುದೇ ಥರದ ಗ್ರ್ಯಾಂಟ್ ಇಲ್ಲ. ಅತಿ ಹಿಂದುಳಿದವಾದ ಸಮಾಜ ನಮ್ಮದು.
ಈ ಮೂಲಕ ನಾನು ಮುಖ್ಯಮಂತ್ರಿಗಳಿಗೂ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಮಾಡ್ತೀನಿ, ಈ ಸಮಾಜಕ್ಕೆ ಅತಿ ಹೆಚ್ಚು ಅನುದಾನ ಕೊಟ್ಟು ನಮ್ಮ ಸಮಾಜವನ್ನು ಮುನ್ನಡೆಸಬೇಕಾಗಿ ಅವರಲ್ಲಿ ಕೋರ್ಕೊಳ್ತೀನಿ. ಅದೇ ರೀತಿ ಮೊನ್ನೆ ಮಾಡಿರ್ತಕ್ಕಂಥ ಒಂದು ಜನಗಣತಿ, ಜಾತಿ ಗಣತಿ ಮಾಡಿರ್ತಕ್ಕಂಥ ಒಂದು ಸರ್ಕಾರ ಏನು ಒಂದು ಮಾಧ್ಯಮದಲ್ಲಿ ಬರ್ತಾ ಇದೆ, 7 ಲಕ್ಷ ಜನ ಉಪ್ಪಾರಿದ್ದಾರೆ ಅಂತೇಳಿ, ಅದೆಲ್ಲ ಶುದ್ಧ ಸುಳ್ಳು. ಬರೇ ಒಂದು 3 ಜಿಲ್ಲೆಯಲ್ಲಿ, ಒಂದು 3-4 ಜಿಲ್ಲೆಯಲ್ಲಿ ಸೇರಿಸಿದ್ರೆ ಒಂದು 7 ಲಕ್ಷ ಜನ, 6 ಲಕ್ಷದಿಂದ 7 ಲಕ್ಷ ಜನ ಆಗ್ತಾರೆ. 20 ಲಕ್ಷಕ್ಕಿಂತ ಹೆಚ್ಚು ಒಂದು ಜನಸಂಖ್ಯೆ ಉಪ್ಪಾರ ಸಮಾಜದ್ದು ಇಡೀ ರಾಜ್ಯದಲ್ಲಿದೆ. ಆದ ಕಾರಣ ಇದು ಸರಿಯಾಗಿ ಯಾವುದೇ ಥರದ ಅವ್ರು ಬಂದು ಜನಗಣತಿ ಮಾಡಿಲ್ಲ, ಯಾರ ಮನೆಗೂ ಮಾಡಿಲ್ಲ. ಆದ ಕಾರಣ ದಯವಿಟ್ಟು ಸರ್ಕಾರಕ್ಕೆ ಮತ್ತೊಮ್ಮೆ ಒತ್ತಾಯ ಮಾಡ್ತೇನೆ, ಈ ಜನಗಣತಿಯನ್ನು ಮರುಪರಿಶೀಲಿಸಿ ಕರೆಕ್ಟಾಗಿ ಏನು ಜನಸಂಖ್ಯೆ ಯಾವುದೇ ಜಾತಿ ಇರಲಿ ಕರೆಕ್ಟಾಗಿ ಕೊಟ್ಟರೆ ಮಾತ್ರ ನ್ಯಾಯ ಸಿಗ್ತದಂತ ಈ ಸಂದರ್ಭದಲ್ಲಿ ಅವ್ರಿಗೆ ಒತ್ತಾಯ ಮಾಡ್ತೀನಿ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರಕ್ಕೆ ನಾನು ಶುಭ ಕೋರ್ತೀನಿ. ಯಾಕಂತಂದರೆ ಅವರು ಜಾತಿ ಗಣತಿ ಮಾಡೋಕ್ಕೂ ತಯಾರಿ ನಡೆಸಿದ್ದಾರೆ. ಅದೇ ಕೇಂದ್ರ ಸರ್ಕಾರ ಈ ಒಂದು ಜಾತಿ ಗಣತಿಯನ್ನು ಕರೆಕ್ಟಾಗಿ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲ ಸಮಾಜದ ಜನರ ಪರವಾಗಿ, ಜನಾಂಗ ಪರವಾಗಿ ನಾನು ಈ ಸಂದರ್ಭದಲ್ಲಿ ಕೋರ್ತೀನಿ. ಮತ್ತೊಮ್ಮೆ ಭಗೀರಥ ಜಯಂತಿಯ ಆರ್ಥಿಕ ಶುಭಾಶಯಗಳು. ನಾಡಿನ ಸಮಸ್ತ ಜನತೆಗೂ ಹಾಗೂ ಗಂಗಾವತಿಯ ತಾಲೂಕಿನ ಮತ್ತು ಕೊಪ್ಪಳ ಜಿಲ್ಲೆಯ ಜನತೆಗೂ ಭಗೀರಥ ಜಯಂತಿಯ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ನಮ್ಮ ಭಗೀರಥ ಸರ್ಕಲ್ನಲ್ಲಿ, ಗಂಗಾವತಿ ಭಗೀರಥ ಸರ್ಕಲ್ನಲ್ಲಿ ಸರಳವಾಗಿ ಪ್ರತಿ ವರ್ಷದಂತೆ ಆಚರಿಸ್ತಾ ಇದ್ದೀವಿ. ಯಾಕೆ ಸರಳವಾಗಿ ಹೇಳ್ತೀನಿ ಈ ಮಾತಂತಂದರೆ, ಪ್ರತಿಯೊಂದು ಈ ಸಮಯದಲ್ಲಿ ರೈತರೆಲ್ಲ ತಮ್ಮ ಹೊಲಗಳಲ್ಲಿ ಬ್ಯುಸಿ ಇದ್ದಾರೆ. ಮಳೆಯ ಒಂದು ಮುನ್ಸೂಚನೆ ಇರೋದ್ರಿಂದ ಎಲ್ಲರೂ ಜಾಗೃತವಾಗಿ ತಮ್ಮ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ನಾವು ಈ ಜಯಂತಿಯನ್ನು ಆಚರಿಸ್ತೀವಿ. ಆದ ಕಾರಣ ಮತ್ತು ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಒಂದು ಒತ್ತಾಯ ಮಾಡೋಕ್ಕೆ ಹೇಳ್ತೀನಿ, ಈ ಸಮಾಜಕ್ಕೆ ಯಾವುದೇ ಥರದ ಅನುದಾನ ಇಲ್ಲ, ಯಾವುದೇ ಥರದ ಗ್ರ್ಯಾಂಟ್ ಇಲ್ಲ. ಅತಿ ಹಿಂದುಳಿದವಾದ ಸಮಾಜ ನಮ್ಮದು. ಈ ಮೂಲಕ ನಾನು ಮುಖ್ಯಮಂತ್ರಿಗಳಿಗೂ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಮಾಡ್ತೀನಿ, ಈ ಸಮಾಜಕ್ಕೆ ಅತಿ ಹೆಚ್ಚು ಅನುದಾನ ಕೊಟ್ಟು ನಮ್ಮ ಸಮಾಜವನ್ನು ಮುನ್ನಡೆಸಬೇಕಾಗಿ ಅವರಲ್ಲಿ ಕೋರ್ಕೊಳ್ತೀನಿ. ಅದೇ ರೀತಿ ಮೊನ್ನೆ ಮಾಡಿರ್ತಕ್ಕಂಥ ಒಂದು ಜನಗಣತಿ, ಜಾತಿ ಗಣತಿ ಮಾಡಿರ್ತಕ್ಕಂಥ ಒಂದು ಸರ್ಕಾರ ಏನು ಒಂದು ಮಾಧ್ಯಮದಲ್ಲಿ ಬರ್ತಾ ಇದೆ, 7 ಲಕ್ಷ ಜನ ಉಪ್ಪಾರಿದ್ದಾರೆ ಅಂತೇಳಿ, ಅದೆಲ್ಲ ಶುದ್ಧ ಸುಳ್ಳು. ಬರೇ ಒಂದು 3 ಜಿಲ್ಲೆಯಲ್ಲಿ, ಒಂದು 3-4 ಜಿಲ್ಲೆಯಲ್ಲಿ ಸೇರಿಸಿದ್ರೆ ಒಂದು 7 ಲಕ್ಷ ಜನ, 6 ಲಕ್ಷದಿಂದ 7 ಲಕ್ಷ ಜನ ಆಗ್ತಾರೆ. 20 ಲಕ್ಷಕ್ಕಿಂತ ಹೆಚ್ಚು ಒಂದು ಜನಸಂಖ್ಯೆ ಉಪ್ಪಾರ ಸಮಾಜದ್ದು ಇಡೀ ರಾಜ್ಯದಲ್ಲಿದೆ. ಆದ ಕಾರಣ ಇದು ಸರಿಯಾಗಿ ಯಾವುದೇ ಥರದ ಅವ್ರು ಬಂದು ಜನಗಣತಿ ಮಾಡಿಲ್ಲ, ಯಾರ ಮನೆಗೂ ಮಾಡಿಲ್ಲ. ಆದ ಕಾರಣ ದಯವಿಟ್ಟು ಸರ್ಕಾರಕ್ಕೆ ಮತ್ತೊಮ್ಮೆ ಒತ್ತಾಯ ಮಾಡ್ತೇನೆ, ಈ ಜನಗಣತಿಯನ್ನು ಮರುಪರಿಶೀಲಿಸಿ ಕರೆಕ್ಟಾಗಿ ಏನು ಜನಸಂಖ್ಯೆ ಯಾವುದೇ ಜಾತಿ ಇರಲಿ ಕರೆಕ್ಟಾಗಿ ಕೊಟ್ಟರೆ ಮಾತ್ರ ನ್ಯಾಯ ಸಿಗ್ತದಂತ ಈ ಸಂದರ್ಭದಲ್ಲಿ ಅವ್ರಿಗೆ ಒತ್ತಾಯ ಮಾಡ್ತೀನಿ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರಕ್ಕೆ ನಾನು ಶುಭ ಕೋರ್ತೀನಿ. ಯಾಕಂತಂದರೆ ಅವರು ಜಾತಿ ಗಣತಿ ಮಾಡೋಕ್ಕೂ ತಯಾರಿ ನಡೆಸಿದ್ದಾರೆ. ಅದೇ ಕೇಂದ್ರ ಸರ್ಕಾರ ಈ ಒಂದು ಜಾತಿ ಗಣತಿಯನ್ನು ಕರೆಕ್ಟಾಗಿ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲ ಸಮಾಜದ ಜನರ ಪರವಾಗಿ, ಜನಾಂಗ ಪರವಾಗಿ ನಾನು ಈ ಸಂದರ್ಭದಲ್ಲಿ ಕೋರ್ತೀನಿ. ಮತ್ತೊಮ್ಮೆ ಭಗೀರಥ ಜಯಂತಿಯ ಆರ್ಥಿಕ ಶುಭಾಶಯಗಳು.